ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ರಾಮಾಚಾರಿ ಚಾರು ಇಬ್ಬರನ್ನ ಕೂಡ ಯಾರೂ ದೂರ ಮಾಡೋಕ್ಕಾಗಲ್ಲ. ಫೈನಲಿ ರಾಮಾಚಾರಿ ಚಾರು ಒಂದಾಗಿದ್ದಾಯಿತು. ಹಾಗಿದ್ರೆ ಜಯಸಿಂಹ ಮಗಳ ಪಾಡೇನು? ಹಾಗಿದ್ರೆ ಸೀತಾಲಕ್ಷ್ಮಿನ ಮದುವೆ ಆಗೋದೇ ಇಲ್ವಾ ರಾಮಾಚಾರಿ? ಜಯಸಿಂಹ ಏನು ಮಾಡಿದ್ರು? ಹಾಗಿದ್ರೆ ಇಲ್ಲಿ ಚಾರುನ ಕಿಡ್ನಾಪ್ ಮಾಡಿದ್ದು ಜಯಸಿಂಹ ಅಲ್ವಾ? ಹಾಗಿದ್ರೆ ಪೊಲೀಸ್ ಅವರ ಪೊಲೀಸ್ ಅವ್ರು ಯಾಕೆ ಚಾರುನ ಕಿಡ್ನಾಪ್ ಮಾಡಿದ್ದು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಾರು ರಾಮಾಚಾರಿ ಜೀವಕ್ಕೆ ಜೀವವಾಗಿ, ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿ ಮಾಡ್ತಾರೆ ಅಂತ ಪ್ರೀತಿಯನ್ನೇ ದೂರ ಮಾಡೋದಕ್ಕೆ ಜಯಸಿಂಹ ಪ್ರಯತ್ನ ಪಡ್ತಿದ್ದಾರೆ. ಈ ಕಡೆ ಜಯಸಿಂಹ ತನ್ನ ಮಗಳು ಸೀತಾಲಕ್ಷ್ಮಿ ಖುಷಿಯಾಗಿರ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಈ ಕಡೆ ರಾಮಾಚಾರಿ ಚಾರುನ ದೂರ ಮಾಡೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಅದರ ಒಂದು ಫಲವಾಗಿನ ಫಲವಾಗಿ ಇವತ್ತು ಚಾರುವಿನ ಕಿಡ್ನಾಪ್ ಆಗಿದೆ. ಆ ಕಡೆ ರಾಮಾಚಾರಿಯನ್ನ ಕಿಡ್ನಾಪ್ ಮಾಡಿ ಹೆದರಿಸಿ ಬೆದರಿಸಿ ಸೀತಾಲಕ್ಷ್ಮಿಯನ್ನ ಒಪ್ಕೊಳ್ಳೋ ಹಾಗೆ ಮಾಡಿದ್ದಾರೆ. ಈ ಕಡೆ ಸೀತಾಲಕ್ಷ್ಮಿ ಅಂತೂ ತುಂಬ ಅಂದರೆ ತುಂಬಾನೇ ಖುಷಿಯಾಗಿದ್ದಾಳೆ. ಇತ್ತ ಕಡೆ ಚಾರು ಕಿಡ್ನಾಪರ್ಸ್ಗೆ ಜಯಸಿಂಹ ಕಾಲ್ ಮಾಡ್ತಾರೆ. ಕಾಲ್ ಮಾಡ್ತಿದ್ದಾಗ ಏನು ಸರಿ ಇವಳ ಕತೆ ಮುಗಿಸ್ಬಿಡೋದಾ ಅಂದಾಗ, ಬೇಡ ಬೇಡ, ಯಾವುದೇ ರೀತಿ ಅವಳ ಕತೆ ಮುಗಿಸ್ಬೇಡಿ, ಅವಳನ್ನ ರಿಲೀಸ್ ಮಾಡಿ ಅಂತಿದ್ದಾರೆ. ಹಾಗಿದ್ರೆ ನಾವೇ ಇಟ್ಕೊಳ್ಳೋದಾ ಸರ್ ಅಂದಾಗ, ಹೌದು ಇವಾಗ ಅವಳದು ಪೋಸ್ಟ್ಪೋನ್ ಆಗಿದೆ, ಅವಳ ಜೀವ ತೆಗೆಯೋದು, ಹಾಗಂದ ಮಾತ್ರಕ್ಕೆ ನೀವೇ ಇಟ್ಕೋಬೇಕು ಅಂತಿಲ್ಲ. ಈ ಜಯಸಿಂಹ ಪೋಸ್ಟ್ಪೋನ್ ಮಾಡ್ದ ಅನ್ನೋ ಮಾತ್ರಕ್ಕೆ ಅವನೇ ಇಟ್ಕೊಂಡು ಕಾಪಾಡಬೇಕು ಅಂತಿಲ್ಲ. ಅವಳು ಅವಳ ಮನೇಲಿದ್ರು ಅವಳ ಕತೆನ ಮುಗಿಸೋದು ಇವನಿಗೆ ತುಂಬ ಚೆನ್ನಾಗಿ ಗೊತ್ತದೆ. ಅವಳನ್ನ ಬಿಡುಗಡೆಗೊಳಿಸಿ, ಆದರೆ ಒಂದು ಮಾತು, ಯಾವುದೇ ಕಾರಣಕ್ಕೂ ಇದನ್ನು ನಾನು ಮಾಡಿಸಿದ್ದು ಅನ್ನೋದು ಅವಳಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು. ಜೊತೆಗೆ ನೀವು ಎಲ್ಲರೂ ಕೂಡ ಅವಳ ಹತ್ರ ಪೊಲೀಸ್ ಆಗಿ ಬಿಹೇವ್ ಮಾಡಿ. ನಾವು ಟೆರರಿಸ್ಟ್ ಆಂಟಿ ಟೆರರಿಸ್ಟ್ ಫೋರ್ಸಿಂದ ಬಂದಿದ್ದೀವಿ, ಟೆರರಿಸ್ಟ್ ಅರೆಸ್ಟ್ ಮಾಡಬೇಕಿತ್ತು, ಅದೇ ಕಾರಣಕ್ಕೆ ಅಪ್ಪಿತಪ್ಪಿ ನಿಮ್ಮನ್ನು ಮಿಸ್ ಆಗಿ ಮಾಡಿಬಿಟ್ಟಿದ್ದೀವಿ, I am really sorry ಅಂತ ಹೇಳಿ ಅವಳನ್ನ ನೀವೇ ಮನೆಗೆ ಬಿಟ್ಟು ಬನ್ನಿ ಅಂತ ಕೂಡ ಜಯಸಿಂಹ ಕಾಷನ್ ಕೊಡ್ತಾರೆ. ಅದೇ ಕಾರಣಕ್ಕೆ ಈ ಕಡೆ ಚಾರು ಪ್ಲಾಸ್ಟರ್ನ ತೆಗೆದಿದ್ದ, ಸಾರಿ ಮೇಡಮ್ಮ, ನಾವು ನಿಮ್ಮನ್ನು ಅರೆಸ್ಟ್ ಮಾಡಬೇಕು ಅಂತ ಮಾಡಿದ್ದಲ್ಲ, ಆ್ಯಂಟಿ ಟೆರರಿಸ್ಟ್ ಫೋರ್ಸಿಂದ ಬಂದಿದ್ದೇವೆ ನಾವು, ನಿಜವಾಗ್ಲೂ ಬೇರೆಯವ್ರನ್ನ ನೀವು ಅಂತ ತಪ್ಪು ತಿಳ್ಕೊಂಡು ಮಾಡಿಬಿಟ್ವಿ, ಈಗ ಅವ್ರು ಆಲ್ರೆಡಿ ಸಿಕ್ಕಿದ್ದಾರೆ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ ಅಂತ ಹೇಳಿದಾಗ ಪೊಲೀಸ್ ಅಂತ ಹೇಳ್ತೀರಾ, ಗೊತ್ತಾಗಲ್ವೇನ್ರಿ ಈ ರೀತಿನ ನೀವು ಪಬ್ಲಿಕ್ಗೆ ತೊಂದರೆ ಕೊಡೋದು ಅಂತ ಚಾರು ಕೂಡ ರೆಬಲ್ ಆಗ್ತಾರೆ. ಜೊತೆಗೆ ದಯವಿಟ್ಟು ಕ್ಷಮಿಸಿ ಮೇಡಮ್, ನಿಮ್ಮನ್ನು ನಾವೇ ಮನೆಗೆ ಬಿಡ್ತೀವಿ ಅಂತ ಹೇಳಿ ಚಾರುನ ಕರ್ಕೊಂಡು ಬರ್ತಿದ್ದಾರೆ. ಆ ಕಡೆ ಚಾರು ಕೂಡ ಯಾವ ಒಂದು ರೋಡಲ್ಲಿ ರಾಮಾಚಾರಿ ವೆಯ್ಟ್ ಮಾಡ್ತಿದ್ನು ಅದೇ ರೋಡಿಗೆ ಹೋಗಿ ಡ್ರಾಪ್ ತಗೋತಾಳೆ. ಆ ಕಡೆ ರಾಮಾಚಾರಿ ಕೂಡ ತನ್ನ ಹೆಂಡತಿ ಕಾಣ್ತೆ ಕಂಗಾಲಾಗಿದ್ದಾರೆ. ಜಯಸಿಂಹನ ನಾನು ಮುಂ ಹಾಗೆ ಬಿಟ್ಟು ಬರಬಾರ್ದಿತ್ತು, ಜಯಸಿಂಹನ ಕಥೆಯನ್ನು ಮುಗಿಸ್ಬೇಕಿತ್ತು ನಾನು. ಚಾರು ಮೇಡಮ್ಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾರೆ, ಚಾರು ಮೇಡಮ್ ಎಲ್ಲಿದ್ದಾರೋ ಏನು ಮಾಡ್ತಿದ್ದಾರೋ ನಿಜವಾಗ್ಲೂ ಗೊತ್ತಾಗ್ತಿಲ್ಲ, ಹೇಗೆ ಕಾಪಾಡಲಿ ಅವನ್ನ ಅಂತ ಅಂದ್ಕೊಂಡು ಜಯಸಿಂಹ ಬಗ್ಗೆ ಇಲ್ಲಿ ರಾಮಾಚಾರಿ ಕೋಪ ಮಾಡಿಕೊಂಡು ಚಾರು ಬಗ್ಗೆ ಯೋಚನೆ ಮಾಡ್ತಿರ್ಬೇಕಿದ್ರೇ ಚಾರು ಅಲ್ಲಿಗೆ ಬರ್ತಾರೆ. ನೋಡುತ್ತೆ ಚಾರುನ ಅಪ್ಕೊಂಡು ನಿಮ್ಮ ಕಿಡ್ನಾಪ್ ಆಗಿತ್ತಲ್ವಾ ಮೇಡಮ್ ಅಂತ ಹೇಳ್ತಿದ್ರೆ, ನಿನಗೆ ಗೊತ್ತಿತ್ತು ರಾಮಾಚಾರಿ ಅಂತ ಚಾರು ಕೂಡ ಕೇಳ್ತಿದ್ದಾಳೆ. ನೀವು ಕಿಡ್ನಾಪ್ ಹಾಗೆ ಹೋದಾಗ ನಿಮ್ಮನ್ನು ಯಾರೋ ಹೇಳಿದ್ರು, ನಾಲ್ಕು ಜನ ಕರ್ಕೊಂಡು ಹೋದ್ರು ನಿಮ್ಮನ್ನ ಅಂತ. ಒಂದು ಗಾಡಿ ಕೆಟ್ಟು ನಿಂತಿತ್ತು, ಅದನ್ನು ನಾನೇ ಪುಷ್ ಮಾಡೋಕೆ ಹೆಲ್ಪ್ ಮಾಡಿದೆ. ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ನೀವು ಅಲ್ಲಿದ್ದೀರಾ ಅಂತ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ಅಯ್ಯೋ ರಾಮಾಚಾರಿ, ಅದಕ್ಕೆ ಯಾಕೆ ಅಳ್ತೀಯ? ನನ್ನನ್ನು ಕಿಡ್ನಾಪ್ ಮಾಡಿದ್ದು ಕಿಡ್ನಾಪರ್ಸ್ ಅಲ್ಲ ಅವರು, ಪೊಲೀಸವರು, ಯಾರನ್ನೋ ಅರೆಸ್ಟ್ ಮಾಡೋಕೆ ನನ್ನನ್ನು ಮಾಡಿದ್ರಂತ ಅಂತ ಹೇಳಿದಾಗ ಇಲ್ಲಿ ನಿಜವಾಗ್ಲೂ ರಾಮಾಚಾರಿಗೆ ಕನ್ಫ್ಯೂಷನ್ ಆಗ್ಬಿಡತ್ತೆ. ಇದನ್ನೆಲ್ಲ ಜಯಸಿಂಹ ಮಾಡಿಸಿದ್ದಲ್ವ, ಏನಪ್ಪ ಇದು ಚಾರು ಮೇಡಮ್ ಈ ರೀತಿ ಮಾತನಾಡ್ತಿದ್ದಾರೆ ಅಂತ. ತದನಂತರ ಮೇಡಮ್ ನೀವು ಆರಾಮಾಗಿದ್ರ ಅಲ್ವಾ ಅಂತ ಹೇಳಿದಾಗ ತಪ್ಪಿಸ್ಕೋಬೇಕು ಅಂತ ತುಂಬ ಟ್ರೈ ಮಾಡಿದೆ ರಾಮಾಚಾರಿ, ಬಟ್ ಆಗಲಿಲ್ಲ. ನಿಜವಾಗ್ಲೂ ನಿನ್ನ ನೋಡದೆ ಸತ್ತೇ ಹೋಗ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಆದರೆ ಸಾವಿಗೂ ಕೂಡ ನನ್ನ ನಿನ್ನ ಬೇರೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಒಪ್ಕೋತಾರೆ. ಈ ಒಂದು ಸಮಯದಲ್ಲಿ ನಿಜವಾಗ್ಲೂ ರಾಮಾಚಾರಿಗೆ ಇಲ್ಲಿ ಚಾರುಗೆ ನೆನಪು ಮಾಡಿಕೊಂಡು ಸೀತಾಲಕ್ಷ್ಮಿಗೆ ಹೇಳಿದ ಮಾತುಗಳು ನೆನಪಾಗತ್ತೆ. ನಿಜವಾಗ್ಲೂ ರಾಮಾಚಾರಿ ಕಣ್ಣೀರು ಹಾಕ್ತಿದ್ದಾರೆ. ಆತ ಕಡೆ ಜಯಸಿಂಹ ಅಂತೂ ಫುಲ್ ಖುಷಿಯಾಗಿದ್ದಾರೆ, because ನನ್ನ ಮಗಳು ಇಷ್ಟಪಟ್ಟಿದ್ದನ್ನು ನಾನು ಕೊಟ್ಬಿಟ್ಟೆ ಅಂತ. ಆ ಕಡೆ ಹೆಂಡತಿ ಕೂಡ ಬಂದಿದೆ, ಇದೆಲ್ಲ ಹೇಗೆ ಸಾಧ್ಯ, ರಾಮಾಚಾರಿ ನಮ್ಮನೆಗೆ ಬಂದು ಸೀತಾಲಕ್ಷ್ಮಿನ ಇಷ್ಟಪಟ್ಟು ಇಷ್ಟಪಡ್ತೀನಿ ಅಂತ ಹೇಳೋಕೆ ಹೇಗೆ ಸಾಧ್ಯ, ಅವ್ನಿಗೆ ಮದುವೆ ಆಗಿದೆ ಅಲ್ವಾ, ಸೀತಾಲಕ್ಷ್ಮಿನ ಮದುವೆ ಆಗಕ್ಕಾಗಲ್ಲ ಅಂತ ಹೇಳ್ದವನು ಹೇಗೆ ಇದನ್ನೆಲ್ಲ ಮಾಡ್ದ ಅಂತ ಹೇಳ್ತಿದ್ರೆ, ಬ್ರಹ್ಮ ಹಣೆ ಬರನ ಬದಲಾಯಿಸ್ತಾನೆ, ಆದರೆ ನಾನು ಮನ್ಸು ಮಾಡಿದ್ರೆ ನನ್ನ ಮಗಳಿಗೋಸ್ಕರ ಯಾರ ಹಣೆ ಬರ ಬೇಕಿದ್ರೆ ಬದಲಾಯಿಸ್ತೀನಿ. ನೀನು ಹೇಗಾಯಿತು ಎಂತಾಯಿತು ಏನು ಕೇಳ್ಕೂಡ್ದು, ನಮ್ಮ ಮಗಳು ಖುಷಿಯಾಗಿದ್ದಾಳೆ, ಖುಷಿಯಾಗಿರ್ಬೇಕು ಅಷ್ಟೇ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಸೀತಾಲಕ್ಷ್ಮಿ ಬಂದಿದ್ದ, ಅಪ್ಪ ನೋಡಿ ಪಾಪ ಇವತ್ತು ಎಷ್ಟು ಖುಷಿ ಆಯಿತು ಗೊತ್ತಾ, ನಿಜವಾಗ್ಲೂ ನನಗೆ ರಾಮಾಚಾರಿನ ನೋಡಿ ಅವ್ನಿಗೆ ಎಂಥ ಒಳ್ಳೆ ಗಿಫ್ಟ್ ಕೊಟ್ಟಿದ್ದಾನೆ ನೋಡಿ ರಾಮ ಸೀತೆ, ನೀವು ನನಗೆ ತುಂಬ ಗಿಫ್ಟ್ ಕೊಟ್ಟಿದ್ರ, ಅದೆಲ್ಲ ನಂಗೆ ತುಂಬಾ ಖುಷಿ ಕೊಟ್ಟಿದೆ, ಆದರೆ ಇದು ಕೊಟ್ಟಿರುವಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಯಾವುದು ಕೂಡ ಕೊಟ್ಟಿಲ್ಲ ಅಂತ ಹೇಳಿ ಸೀತಾಲಕ್ಷ್ಮಿ ಆ ಒಂದು ಬ್ಯಾಗ್ ಬಗ್ಗೆ ಪ್ರೀತಿಯಿಂದ ಮಾತಾಡಿ ಅಲ್ಲಿಂದ ಹೋಗಿ ಆ ಬ್ಯಾಗ್ನೇ ನೋಡ್ತಾ ರಾಮಾಚಾರಿ ಬಗ್ಗೆನೇ ಕಳೆದೋಗ್ಬಿಟ್ಟಿದ್ದಾಳೆ. ಇತ್ತ ಕಡೆ ನಿಜವಾಗ್ಲೂ ಜಯಸಿಂಹ ತನ್ನ ಮಗಳ ಖುಷಿ ನೋಡಿ ಫುಲ್ ಖುಷಿಯಾಗಿದ್ದಾರೆ. ಹೆಂಡತಿ ಏಕೆ ಏನು ಅಂತ ತಮ್ಮನ್ ಪ್ರಶ್ನೆ ಮಾಡಿದ್ರು ಕೂಡ ಭಾವ ನಮ್ಮನ್ನು ಬಿಡ್ತಾರ? ಖಂಡಿತ ಬಿಡೋದಿಲ್ಲ. ನನ್ನಂತೂ ಇನ್ನು ಈ ಒಂದು ವಿಷಯದಲ್ಲಿ ಏನೂ ಕೇಳಲೇಬೇಡ ಅಕ್ಕ ಅಂತ ಹೇಳಿ ಭಾಮ ಇದ್ದ ತಮ್ಮ ಕೂಡ ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಜಯಸಿಂಹ ಅವರ ಹೆಂಡತಿಗೆ ನಿಜವಾಗ್ಲೂ ತಲೆ ಕೆಟ್ಟಿದೆ, ಹೇಗಿದೆಲ್ಲ ಸಾಧ್ಯ ಅಂತ ಹೇಳಿ ಅವರು ತುಂಬಾನೇ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಮಗಳು ಆಡ್ದಾಗೆಲ್ಲ ಆಡಬಾರ್ದು ಅನ್ನೋದೇ ಅವರ ಇಚ್ಛೆ ಆಗಿದೆ. ಬಟ್ ಗಂಡ ಮಾತನ್ನ ಕೇಳ್ತಿಲ್ಲ, ಮಗಳಿಗೋಸ್ಕರ ಏನ್ ಬೇಕಿದ್ರು ಮಾಡೋಕೆ ಸೈ ಅಂತಿದ್ದಾರೆ. ಬಟ್ ಅಮ್ಮ ಮಾತ್ರ ತಪ್ಪು ದಾರಿಯಲ್ಲಿ ಹೋಗಿ ಮಗಳ ಆಸೆ ಪೂರೈಸೋದು ತಪ್ಪು ಅಂತಾನೆ ಹೇಳ್ತಿದ್ದಾರೆ. ಹಾಗಾಗಿ ಅವ್ರಿಗೆ ವರಿ ಆಗಿದೆ ಅಂತ ಹೇಳ್ಬೋದು. ಇತ್ತ ಕಡೆ ಮುರಾರಿ ಏನೂ ಹೇಳ್ತಿಲ್ಲ. ಆ ಕಡೆ ಜಾನಕಿ ಅಮ್ಮ ಏನಾಯ್ತು ಸರಿಯಾಗಿ ಹೇಳು ಅಂತ ಹೇಳ್ತಿದ್ದಾರೆ. ಅದು ಚಾರು ಅತ್ತಿಗೆಗೆ ತುಂಬ ತೊಂದರೆ ಕೊಡಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ, ಚಾರು ಮತ್ತು ರಾಮಾಚಾರಿನ ದೂರ ಮಾಡಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ ಅಂತ ಮುರಾರಿ ಹೇಳ್ತಿದ್ದಾಗೆ ಯಾರದು ಅಂತ ಜಾನಕಿ ಅಮ್ಮ ಕೇಳ್ತಿದ್ದಾಗೆ ಚಾರು ಮತ್ತು ರಾಮಾಚಾರಿ ಅಲ್ಲಿಗೆ ಬರ್ತಾರೆ. ಚಾರುನ ನೋಡಿದ ಆರಾಮಾಗಿದ್ಯಾ ಅಲ್ವಾರ ಚಾರು ಅಂತ ಹೇಳ್ತಿದ್ದಾರೆ. ಆರಾಮಾಗಿದ್ದೀನಿ ಅತ್ತೆ ಅಂತ ಹೇಳಿ ನಡೆದಿದ್ದ ವಿಷಯನ ಹೇಳ್ತಾಳೆ ಚಾರು. ನಂತರ ದೇವಸ್ಥಾನಕ್ಕೆ ಹೋಗಿ ದೇವಿ ಪೂಜೆ ಮಾಡಿಸಿ ಕರ್ಕೊಂಡು ಬಂದಿದ್ದೇನಮ್ಮ, ನೀವೇನು ವರಿ ಮಾಡ್ಕೋಬೇಡಿ, ಇವನೇನೇನೋ ಮುರಾರಿ ನಿಮ್ಮ ತಲೆಗೆ ಹಾಕ್ತಾನೆ, ಆ ಥರ ಏನೂ ಇಲ್ಲ ಅಂತ ಹೇಳಿ ರಾಮಾಚಾರಿ ಅಮ್ಮನ ಕೂಡ ಸಮಾಧಾನ ಮಾಡ್ತಾರೆ. ನಂತರ ಈ ಕಡೆ ಚಾರು ತುಂಬಾ ಬೇಜಾರು ಮಾಡಿಕೊಂಡು ಕುತ್ಕೊಂಡಿರ್ತಾಳೆ. ಅಲ್ಲಿಗೆ ರಾಮಾಚಾರಿ ಹೋಗಿದೆ, ಯಾಕೆ ಬೇಜಾರು ಮಾಡ್ಕೊಂಡಿದ್ರ ಚಾರು ಮೇಡಮ್ ಅಂತ ಹೇಳಿದಾಗ, ನೀನು ಕೊಟ್ಟಿದ್ದ ಪ್ರೀತಿಯ ಗಿಫ್ಟನ್ನು ನಾನು ಕಳ್ಕೊಂಡ್ಬಿಟ್ಟಿದ್ದೀನಿ ರಾಮಾಚಾರಿ, ಎಷ್ಟು ಪ್ರೀತಿಯಿಂದ ಕೊಟ್ಟಿದ್ದೆ ಅಲ್ವಾ, ನಿಜವಾಗ್ಲೂ ಬೇಜಾರಾಗ್ತದೆ. ಅದೇನು ಸಾಮಾನ್ಯ ಬ್ಯಾಗಲ್ಲ, ರಾಮ ಸೀತೆಯಾಗಿ ಇದ್ದಂತಹ ಬ್ಯಾಗ್ ಅಂತ ಹೇಳ್ತಿದ್ರ. ಅಯ್ಯೋ ಅದಕ್ಕೆಲ್ಲ ನಾನೇ ತಾನೇ ಕಾರಣ ಅಂತ ರಾಮಾಚಾರಿ ಹೇಳ್ತಾರೆ. Because ಅವರೇ ಆ ಸೀತಾಲಕ್ಷ್ಮಿಗೆ ಕೊಟ್ಟಿದ್ರಿಂದಾಗಿ ಅದೇ ವಿಷಯನ ಅವರಿಲ್ಲಿ ಮಾತಾಡ್ತಾರೆ. ಏನು ಮಾತಾಡ್ತಿದ್ಯಾ ರಾಮಾಚಾರಿ, ಬ್ಯಾಗ್ ಕಳ್ಕೊಂಡಿದ್ದು ನಾನು, ಆದರೆ ನೀನೇ ಕಾರಣ ಆಗ್ತೀಯಾ ಅಂದಾಗ ನಾನೇ ಹೇಗೆ ಅಂದರೆ ನಾನೇ ಅಲ್ವಾ ಅದನ್ನು ಕೊಟ್ಟಿದ್ದು, ಕೊಡದೇ ಇದ್ದಿದ್ರೆ ನೀವು ಈ ರೀತಿ ನೋಡ್ಕೊಳ್ತಾನೆ ಇರ್ಲಿಲ್ವಲ್ಲ ಅಂತ ಹೇಳಿ ರಾಮಾಚಾರಿ ಹೇಳ್ದಾಗ, ಅಯ್ಯೋ ಆ ರೀತಿ ಯಾಕೆ ಮಾತಾಡ್ತೀಯ ರಾಮಾಚಾರಿ, ನಿಜವಾಗ್ಲೂ ಹೇಳ್ತೀನಿ ಗೊತ್ತಾ, ನೀನಂದರೆ ಪ್ರಾಣ, ನಿಜವಾಗ್ಲೂ ಈ ಕ್ಷಣಕ್ಕೆ ನನಗೆ ಸಾವು ಬಂದರೂ ಪರವಾಗಿಲ್ಲ ಅಂತ ಹೇಳಿದಾಗ ಏನು ಮಾತಾಡ್ತಿದ್ರ ಚಾರು ಮೇಡಮ್, ಯಾರಾದರೂ ಈ ರೀತಿ ಮಾತಾಡ್ತಾರ, ನೀವೇ ನನ್ನ ಜೀವ, ನೀವೇ ನನ್ನ ಪ್ರಾಣ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಚಾರುಗೆ ಹೇಳ್ತಿದ್ದಾರೆ. ಇಲ್ಲಿ ಚ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಬಿಟ್ಟು ಬಿರಲಾರದ ಸಂಬಂಧ ಆಗ್ಬಿಟ್ಟಿದೆ. ಆ ಕಡೆ ಚಾರುಗೆ ಬೆಳಗ್ಗೆ ತಾಲಿ ಕಿತ್ತೋಗಿತ್ತು, ಖಂಡಿತ ನಾವಿಬ್ಬರು ದೂರ ಆಗ್ಬಿಡ್ತೀವೇನೋ ಅನ್ನೋ ಭಯ ಆಗಿತ್ತು. ಅಂಥದ್ರಲ್ಲಿ ಇಂಥ ಒಂದು ದೊಡ್ಡ ಘಟನೆ ಬೇರೆ ನಡೆದು ಹೋಯಿತು. ಹಾಗಾಗಿ ಇಲ್ಲಿ ಚಾರುಗೆ ನಿಜವಾಗ್ಲೂ ಗಾಬರಿ ಜಾಸ್ತಿನೇ ಆಗಿದೆ. ಒಮ್ಮೆ ರಾಮಾಚಾರಿ ನೋಡಿದ್ದೆ ಮನಸ್ಸು ಹಗುರ ಆದರೂ ಏನಾಗ್ಬೋದು ಅನ್ನೋ ಭಯ ಇನ್ನೂ ಕೂಡ ಚಾರುವಿನಲ್ಲಿ ಹಾಗೆ ಇದೆ. ಈಗ ಏನಾದರೂ ರಾಮಾಚಾರಿ ಉಲ್ಟಾ ಹೊಡೆದು ಯಾವುದೇ ಕಾರಣಕ್ಕೂ ಮದುವೆ ಆಗೋದಿಲ್ಲ ಅಂದರೆ ಖಂಡಿತ ಜಯಸಿಂಹ ಮನೇಲಿರೋ ಚಾರುಗೂ ಕೂಡ ಥ್ರೆಟನ್ನು ಇಟ್ಟೇ ಇಡ್ತಾರೆ. ಮನೇಲಿರೋ ಚಾರು ಮೇಲೆ ಅಟ್ಯಾಕ್ ಮಾಡೋದಂತೂ ಸ್ವತಃ ಸಿದ್ಧ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಯಾವ ರೀತಿ ಚಾರು ಮೇಲೆ ಅಟ್ಯಾಕ್ ಆಗ್ಬೋದು, ರಾಮಾಚಾರಿ ಹೇಗೆ ತನ್ನ ಚಾರುವನ್ನು ಕಾಪಾಡ್ಕೋಬಹುದು, ಏನಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.